ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸಾಮ್ರಾಟ್ ಅನಿಲ್ ಮಾತಾಡ್ತಾ ಇರೋದು. ನೀವು ನೋಡ್ತಾ ಇದ್ದೀರಾ ಸಾಮ್ರಾಟ್ ಅನಿಲ್ ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಇವತ್ತಿನ ಕಾನ್ಸೆಪ್ಟ್ ಅಂತೂ ಭಾಳ ಭಾಳ ಚೆನ್ನಾಗಿರ್ತದೆ. Pin to pin K S R T C ಒಳಗೆ ನೀವೇನು ಹೋರಾಟ ಮಾಡ್ತಾ ಇದ್ದೀರಾ ಸ್ನೇಹಿತರೆ, N W R T C ಆಗ್ಬೋದು ಅಥವಾ K S R T C ಆಗ್ಬೋದು, ಐನೂರ ನಲವತ್ತೈದು post K S R T C ಆಗ್ಬೋದು, ನೀವು ಯಾವ್ದ್ಯಾವ್ದಕ್ಕೆ ಹೋರಾಟ ಮಾಡ್ತಿದ್ದೀರಾ ಪ್ರತಿಯೊಂದಕ್ಕೂ ಇನ್ಫಾರ್ಮೇಷನ್ ಕೊಡ್ತಾ ಹೋಗ್ತೀನಿ. ದಯವಿಟ್ಟು ವಿಡಿಯೋನ ಪೂರ್ತಿ ನೋಡಿ, ಯಾರು ಕೂಡ ಸ್ಕಿಪ್ ಮಾಡಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಯಾರ್ಯಾರು ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡೆ ನನ್ನ ಚಾನಲ್ನ ಯಾವಾಗಲೂ ನೋಡ್ತಾ ಇರಿ ಸ್ನೇಹಿತರೆ, ಓಕೆನಾ? ಸಪೋರ್ಟ್ ಮಾಡ್ತಾ ಇರಿ, ನಿಮಗೆ ಒಳ್ಳೊಳ್ಳೆ ಇನ್ಫಾರ್ಮೇಷನ್ನ ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಎಲ್ರಿಗೂ ಮತ್ತೊಮ್ಮೆ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಇವತ್ತಿನ ವಿಷಯ ಏನಪ್ಪ ಅಂತ ಹೇಳಿದ್ರೆ, ನಿನ್ನೆ ಅಭ್ಯರ್ಥಿಗಳೆಲ್ಲ ರಾಮಲಿಂಗ ರೆಡ್ಡಿ ಸಾಹೇಬರಿಗೆ ಮನವಿ ಸಲ್ಸಕ್ಕೆ ಅಂತ ಹೋಗಿದ್ರು. ಮನವಿ ಸಲ್ಸಕ್ಕೆ ಅಂತ ಹೋಗಿದ್ರು ಸ್ನೇಹಿತರೆ. ಅಲ್ಲಿ ಬಂದ ಉತ್ತರ, ಸದ್ಯಕ್ಕೆ ನಾವು ಎರಡು ಸಾವಿರ ಪೋಸ್ಟ್ನ ನೇಮಕ ಮಾಡ್ಕೊಂಡಿದೀವಪ್ಪ, ಇನ್ನೂ ನಮ್ಗೆ ಏನಾದರೂ ಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಾವು ತಗೋತೀವಿ ಅಂತ ಉತ್ತರ ಬಂದಿದೆ. ನೈಂಟಿ ಪರ್ಸೆಂಟ್ ಉತ್ತರ ಬಂದಿದೆ. ಯಾರು ಕೂಡ ಹೆದರ್ಕೊಳ್ಳೋದಾಗ್ಲಿ ಭಯ ಪಡುವುದಾಗ್ಲಿ ಯಾವುದೇ ರೀತಿಯಲ್ಲೂ ಕೂಡ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಎಲ್ಲರೂ ಕೂಡ ಆರಾಮಾಗಿ ಇರ್ಬೋದು. ಐನೂರ ನಲವತ್ತೈದು ಪೋಸ್ಟ್ಗೆ ಯಾರ್ಯಾರು ಮನವಿ ಕೊಡಕ್ಕೆ ಹೋಗಿದ್ರ ಸ್ನೇಹಿತರೆ, ಎಲ್ಲರೂ ಕೂಡ ಆರಾಮಾಗಿರ್ಬೋದು. ಅವ್ರೇನು ಹೇಳಿದ್ರು, ಹಣಕಾಸು ಇಲಾಖೆ ಕಳಿಸಿದೀವಪ್ಪ, ಖಂಡಿತ ನಮ್ಗೇನಾದರೂ ಬೇಕು ಅಂತ ಅನ್ಸಿದ್ರೆ ಖಂಡಿತವಾಗ್ಲೂ ತಗೋತೀವಿ. ನೀವು ಬೇಕಾದ್ರೆ ಈಗ ಹಣಕಾಸು ಸಚಿವ ಆಗಿರುವಂಥ ಸಿದ್ದರಾಮಯ್ಯ ಸಾಹೇಬರು ಕೂಡ ಅವ್ರಿಗೂ ಕೂಡ ನೀವು ಮನವಿಯನ್ನು ಕೊಡಿ, ನಮ್ಗೇನಾದರೂ ಅವಶ್ಯಕತೆ ಇದ್ರೆ ತಗೋತೀವಿ ಅಂತ ಹೇಳಿದ್ದಾರೆ. ನಿಮ್ಗೇನಾದರೂ ಮನವಿ ಪತ್ರ ಕೊಡಬೇಕು ಅಂತ ಹೇಳಿದ್ರೆ ಸಿದ್ದರಾಮಯ್ಯ ಸಾಹೇಬರು ಕೂಡ ಕೂಡ ಅವ್ರಿಗೂ ಕೂಡ ಭೇಟಿ ಮಾಡಿ ಅಂತ ಹೇಳಿದ್ರು ಅಂತ ಅಷ್ಟು ಹೇಳಿದ್ರು ಸ್ನೇಹಿತರೆ. ಇನ್ನು ಡಿಗೆ ಕೆಲವ್ರು ಯಾರೋ ಡಿಗೆ ಮನವಿ ಪತ್ರ ಕೊಡೋಕೆ ಹೊತ್ತಿಗೆ ಸದ್ಯಕ್ಕೆ ಇದನ್ನು ತಗೊಳ್ಳಲ್ಲ ಅಂತ ಅದನ್ನ ಇಗ್ನೋರ್ ಮಾಡಿದ್ದಾರೆ. ಅಂದರೆ ತೆಗೆದು ಬಿಸಾಕಿದ್ದಾರೆ. ಅಂದರೆ ಬಿಸಾಕಿದ್ದಾರೆ ಅಂತ ಹೇಳಿದ್ರೆ ಈಗ ಸದ್ಯಕ್ಕಂತೂ ತಗೊಳ್ಳಲ್ಲ ಅಂತ ಹೇಳಿದರೆ ಡ್ರೈವರ್ ಬಗ್ಗೆ ಯಾವುದೇ ರೀತಿ ಅಪ್ಡೇಟ್ಸ್ ಇಲ್ಲ. ಯಾರ್ಯಾರು ಡ್ರೈವರ್ ಪೋಸ್ಟ್ಗೆ ಅಪ್ಲಿಕೇಶನ್ ಹಾಕೊಂಡಿದ್ದೀರಾ ಸ್ನೇಹಿತರೆ, ನೀವು ಯಾವುದೇ ರೀತಿಯಲ್ಲೂ ಕನಸು ಕಾಣಬೇಡಿ. ಡ್ರೈವರು ಸದ್ಯಕ್ಕಂತೂ ತಗೊಳ್ಳಲ್ಲ, ಯಾವುದೇ ರೀತಿಲೂ ತಗೊಳ್ಳಲ್ಲ ಸ್ನೇಹಿತರೆ. ಇದಂತೂ ನಿಮ್ಮ ಗಮನದಲ್ಲಿರಲಿ, ಅರ್ಥ ಆಯ್ತಾ? ಮತ್ತೆ ಯಾರ್ಯಾರೋ ಯೂಟ್ಯೂಬ್ ಮಾಡಿಕೊಂಡು N W R T C ಹೊಸ ನೋಟಿಫಿಕೇಶನ್ ಆಗುತ್ತೆ, ಹೊಸ ನೋಟಿಫಿಕೇಶನ್ ಆಗುತ್ತೆ ಅಂತ ತುಂಬ ಜನ ಪುಂಗ್ತಾ ಇದ್ದಾರೆ. ಹೆಂಗ್ ಪುಂಗ್ಲಿ ಥರ, ಅರ್ಥ ಆಯ್ತಾ? ಹೆಂಗ್ ಪುಂಗ್ಲಿ ಥರ ಎಲ್ಲ ಯೂಟ್ಯೂಬರ್ಸ್ಗಳು ಯಾರ್ಯಾರು K S R T C ಬಗ್ಗೆ ಮಾಡ್ತಾರೆ ಅವರೆಲ್ಲ ಹೆಂಗ್ ಪುಂಗ್ಲಿ ಥರ ಪುಂಗ್ತಾ ಇದ್ದಾರೆ. ನೀವು ಅವ್ರನ್ನ ಮಾತು ಕೇಳ್ಕೊಂಡು ಅವ್ರಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇನು, ಮೆಂಬರ್ಶಿಪ್ ತಗೊಳ್ಳೋದೇನು, ಎಲ್ಲ ಎಷ್ಟು ಜನ ಯೂಟ್ಯೂಬ್ನಲ್ಲಿ ನಿಮಗೆ ಫ್ರೀಯಾಗಿ ಇನ್ಫಾರ್ಮೇಷನ್ ತಿಳಿಸ್ತಾ ಇದ್ದಾರೆ ಸ್ನೇಹಿತರೆ. ಆದ್ರೂ ನಿಮಗೆ ಬುದ್ಧಿ ಇಲ್ಲದೆ ದುಡ್ಡು ಕೊ ನೀವು ನೋಡೋದೇ ಹೆಚ್ಚು, ನೀವು ನೋಡೋದ್ರಿಂದ ಅವ್ರಿಗೆ ಸ್ವಲ್ಪ ಸ್ವಲ್ಪ ದುಡ್ಡು ಆಗ್ತಾ ಇದೆ. ಅವ್ರದ್ದೇನು ಚಿಕ್ಕ ಪುಟ್ಟ ಚಾನಲ್ ಬಿಡಿ ಎಲ್ರದು, ನೀವು ನೋಡೋದ್ರಿಂದ ಅವ್ರಿಗೆ ದುಡ್ಡು ಆಗ್ತದೆ. ಆದರೆ ನೀವು ದುಡ್ಡು ಕೊಟ್ಟು ಬೈ ಮಾಡ್ಕೊಂಡು ನೋಡೋ ಅಂಥದ್ದು ಏನು ದರ್ದು ನಿಮಗೆ?
ನಿಮ್ಗೇನಾಗಿದೆ? ನೀವು ಏಳನೇ ಕ್ಲಾಸ್ ಫೇಲಾ ಅಥವಾ ಎಂಟನೇ ಕ್ಲಾಸ್ ಫೇಲಾ? ಈಗೆಲ್ಲ ಸ್ಮಾರ್ಟ್ ಫೋನ್ ಇದೆ, ವೆಬ್ಸೈಟ್ಸ್ ಇದೆ, ನೀವೇ ಚೆಕ್ ಮಾಡ್ಕೋಬೋದು. ದುಡ್ಡು ಕೊಟ್ಟು ನೋಡೋ ಅಂತ ದರ್ದು ನಿಮ್ಗೇನ್ರಿ ಐತೆ ಅಣ್ತಂದಿರಾ? ದುಡ್ಡು ಕೊಟ್ಟು ನೋಡೋದನ್ನ ಬಿಡಿ ಮೊದಲು, ಗೊತ್ತಾಯ್ತಾ? N W R T C ಬಗ್ಗೆ ಯಾವುದೇ ಕಾರಣಕ್ಕೂ ಯಾರ್ಯಾರು ಪುಂಗ್ತವ್ರೆ ಹೊಸ ನೋಟಿಫಿಕೇಶನ್ ಆಗುತ್ತೆ, ಹೊಸ ನೋಟಿಫಿಕೇಶನ್ ಆಗುತ್ತೆ ಅಂತ, ಯಾವುದೇ ಕಾರಣದಲ್ಲೂ ಯಾವುದೇ ಕಾರಣದಲ್ಲೂ ಹೊಸ ನೋಟಿಫಿಕೇಶನ್ ಆಗಲ್ಲ, ಯಾವುದೇ ಕಾರಣದಲ್ಲೂ ಆಗಲ್ಲ. ಯಾಕೆಂದರೆ ಹೊಸ ನೋಟಿಫಿಕೇಶನ್ ಆಗೋಕ್ಕೆ ಆಲ್ರೆಡಿ ಇದು ಕೇಸ್, ಇದು ಈ ಒಂದು ಎನ್ ಡಬ್ಲ್ಯೂ ಆರ್ ಟಿದು ಕೇ ಇದು ಕೋರ್ಟಲ್ಲಿದೆ ಆಲ್ರೆಡಿ. ದೊಡ್ಡ ಲಾಯರು ಶಿವರಾಜ್ ಸರ್ ಅವರೇ ಕೇಸ್ ಹಾಕಿದ್ದಾರೆ. ಇದು ಕ್ಲಿಯರ್ ಆಗೋ ತನಕ ಯಾವುದೇ ರೀತಿಲೂ ಎನ್ ಡಬ್ಲ್ಯೂ ಆರ್ ಟಿ ಸಿಲಿ ನೋಟಿಫಿಕೇಶನ್ ಮಾಡಂಗೇ ಇಲ್ಲ, ಯಾವುದೇ ರೀತಿಲೂ ಮಾಡಂಗಿಲ್ಲ ಸ್ನೇಹಿತರೆ. ಯಾರ್ಯಾರು ಹೊಸ ನೋಟಿಫಿಕೇಶನ್ ಆಗುತ್ತೆ ಆಗ್ತದೆ ಅಂತ ಪುಂಗ್ತವ್ರೋ ಅವ್ರ ಮಾತು ಕೇಳ್ಕೊಂಡು ನೀವು ಕುಣಿತಾ ಇದ್ದೀರೋ ತಾಳಕ್ ತಕ್ಕನಾಗಿ, ನಿಮ್ಗೆ ಎಲ್ಲ ಒಂದು ಮಾತು ಹೇಳ್ತೀನಿ ಕೇಳಿಸ್ಕೊಳ್ಳಿ. ಯಾವುದೇ ರೀತಿಲಿ ಹೊಸ ನೋಟಿಫಿಕೇಶನ್ ಕಾಲಾಗಲ್ಲ ಎನ್ ಡಬ್ಲ್ಯೂ ಆರ್ ಟಿ ಸಿಲಿ. ಹಳೇದನ್ನೇ ತಗೊಳ್ಳೋದು, ಹಳೇದನ್ನೇ ತಗೊಳ್ಳೋದು ಸ್ನೇಹಿತರೆ, ಗೊತ್ತಾಯ್ತಾ? ಏನಕ್ಕೆ ಇದನ್ನ ಹೇಳ್ತೀನಿ ಕೇಳಿ, ಒಳ ಮೀಸಲಾತಿ ಜಾರಿ ಆಗ್ಬೇಕು ಅಂತ ಹೇಳಿದ್ರೆ ವರದಿ ಕೊಡಕ್ಕೆ ಎರಡ್ ಸಾವಿರದ ಇಪ್ಪತ್ತಾರು ಏಪ್ರಿಲ್ ತನಕ ತಗೊಂಡವ್ರೆ. ಅದು ನಿಮ್ಗೆ ಗೊತ್ತಾ? ಯಾರಿಗಾದ್ರೂ ಗೊತ್ತಾ ಇದು? ಯಾರೋ ಹೇಳ್ತಾರಲ್ಲ ಈ ತಿಂಗಳು ವರದಿ ಬರುತ್ತೆ ಅಂತ, ಈ ತಿಂಗಳು ಏನೋ ವರದಿ ಬರ್ತದೆ, ಮುಂದಿನ ತಿಂಗಳು ವರದಿ ಬರುತ್ತೆ ಅಂತ ಹೇಳ್ತಾವ್ರಲ್ಲ. ಒಳ ಮೀಸಲಾತಿದ್ದು ಯಾವುದೇ ಕಾರಣದಲ್ಲೂ ಸುಳ್ಳು. ಒಳ ಮೀಸಲಾತಿ ವರದಿ ಬರಬೇಕು ಅಂತ ಟೈಮ್ ತಗೊಂಡಿರೋದು ಸ್ನೇಹಿತರೆ ಎರಡ್ ಸಾವಿರದ ಇಪ್ಪತ್ತಾರು ಏಪ್ರಿಲ್ಗೆ, ಏಪ್ರಿಲ್ ತನಕ ವರದಿ ಟೈಮ್ ಕೊಡಿ ಅಂತ ತಗೊಂಡವ್ರೆ, ಕೋರ್ಟ್ಗೆ ಸಬ್ಮಿಟ್ ಮಾಡವ್ರೆ. ನಮಗೆ ಏಪ್ರಿಲ್ ತನಕ ಟೈಮ್ ಬೇಕು ವರದಿ ಸಲ್ಲಿಕೆ ಮಾಡ್ಲಿಕ್ಕೆ ಅಂತ. ಯಾವುದೇ ಕಾರಣದಲ್ಲೂ ನಮ್ಮ ಸ್ಟೇಟ್ ಗೌರ್ಮೆಂಟಲ್ಲಿ ವರದಿ ಆಗೋ ತನಕ ಕರೆಕ್ಟು ಎಸ್ ಸಿ ಯಾವ ಒಳ ಮೀಸಲಾತಿ ಜಾರಿಯಾಗಿ ಹೊರ ವರದಿ ಆಗೋ ತನಕ ಯಾವುದೇ ರೀತಿಲೂ ನಮ್ಮ ಸ್ಟೇಟ್ ಗೌರ್ಮೆಂಟಲ್ಲಿ ಯಾವುದೇ ಗೌರ್ಮೆಂಟ್ ಹುದ್ದೆ ಕಾಲಾಗಲ್ಲ. ಇದು ನಿಮ್ಮ ಗಮನದಲ್ಲಿರಲಿ. ಆದರೆ ವರದಿ ಸಬ್ಮಿಟ್ ಮಾಡೋಕ್ಕೇನೆ ಕೋರ್ಟ್ಗೆ ಸ್ನೇಹಿತರೆ, ವರದಿ ಸಬ್ಮಿಟ್ ಮಾಡೋಕ್ಕೇನೆ ಎರಡು ಸಾವಿರದ ಇಪ್ಪತ್ತಾರು ಏಪ್ರಿಲ್ ತನಕ ಟೈಮ್ ತಗೊಂಡವ್ರೆ. ಗೊತ್ತಾ ನಿಮ್ಗೆ? ಯಾರಿಗಾದ್ರೂ ಗೊತ್ತಾ ನಿಮಗೆ? ಆಮೇಲೆ ಈಗೇನು ಪುಂಗ್ತವ್ರಲ್ಲ, ಹೊಸ ನೋಟಿಫಿಕೇಶನ್ ಆಗುತ್ತೆ ಸಾವಿರ ಸಾವಿರ ಅಂತ ಅವ್ರ ಮಾತು ಕೇಳ್ಕೊಂಡು ನೀವು ಇದಾಗ್ಬಿಟ್ಟಿರ, ಆಮೇಲೆ ಮೂರ್ಖರಾಗ್ಬಿಟ್ಟಿರ ಸ್ನೇಹಿತರೆ. ಏನಾಗಿದೆ ಗೊತ್ತಾ? ಹೊಸ ನೋಟಿಫಿಕೇಶನ್ ಮಾಡಲ್ಲ, ಆಲ್ರೆಡಿ ಇದು ಕೋರ್ಟಲ್ಲಿ ಕೇಸ್ ಆಗ್ಬಿಟ್ಟಿದೆ. ಅದೆಲ್ಲ ಡೀಟೇಲ್ಲು ನಮ್ಮ ಹತ್ರನೂ ಇದೆ, ಅದೆಲ್ಲ ನಾವು ತೋರ್ಸಕ್ಕೂ ಆಗಲ್ಲ, ಗೊತ್ತಾಯ್ತಾ? ಇದು ಇದು ಕ್ಲಿ ಕೇಸಿಂದೀಗ ಅವ್ರ ಕಡತಗಳು ಕೂಡ ಮುಂದೆ ಇದೆ. ಇದೆಲ್ಲ ಕ್ಲಿಯರ್ ಆಗೋ ತನಕ ಯಾವುದೇ ರೀತಿಲೂ ಕೂಡ ಹೊಸ ನೋಟಿಫಿಕೇಶನ್ ಆಗಲ್ಲ, ಗೊತ್ತಾಯ್ತಾ? ಹೊಸ ನೋಟಿಫಿಕೇಶನ್ ಸ್ನೇಹಿತರೆ N W R T C ಆಗ್ಬೋದು, K S R T C ಆಗ್ಬೋದು, ಯಾವುದೇ ರೀತಿಲೂ ಕೂಡ ಆಗಲ್ಲ, ಯಾವುದೇ ರೀತಿಲೂ ಆಗಲ್ಲ. ಹಳೇದನ್ನೇ ತಗೋಬೇಕು. ಇಷ್ಟೆಲ್ಲ ಹೋರಾಟ ಮಾಡಿ ನೈಂಟಿ ನೈನ್ ಪರ್ಸೆಂಟ್ ಸಕ್ಸಸ್ ತಂದಿದ್ದಾರೆ ಎನ್ ಡಬ್ಲ್ಯೂ ಆರ್ ಟಿ ಸಿಯವರು. ಹಳೇದನ್ನೇ ತಗೋಬೇಕು. ಏ ನಾಲ್ಕು ಜನ ಮುಖ್ಯ ಅಭ್ಯರ್ಥಿಗಳು ಅಭ್ಯ ಸಾರಿ ಅವ್ರ ಅಭ್ಯರ್ಥಿಗಳಲ್ಲ, ಅವರು ಸಾಮಾಜಿಕ ಹೋರಾಟಗಾರರು ಅಂತಲೇ ಹೇಳ್ಬೋದು. ಪಾಪ ಅವ್ರ ಹೆಸರು ನನಗೆ ಸರಿಯಾಗಿ ಗೊತ್ತಿಲ್ಲ, ಒಬ್ಬರ ಹೆಸರು ಗೊತ್ತು ಮಾತ್ರ, ಜಮನ್ದಾರ್ ಸರ್ ಅಂತ ಅವರು, ಅವರೊಬ್ಬರು ಗೊತ್ತು ನನಗೆ. ತುಂಬ ಸಾಮಾಜಿಕ ಹೋರಾಟಗಾರರು, ಹಿಂದೆನೂ ಕೂಡ ಇಂಥ ಹೋರಾಟಗಳನ್ನ ಎಷ್ಟೋ ಸಕ್ಸಸ್ ಮಾಡಿಕೊಟ್ಟವ್ರೆ, ಗೊತ್ತಾಯ್ತಾ? ಒಳ್ಳೇದಾಗ್ಲಿ ಅಭ್ಯರ್ಥಿಗಳಿಗೆಲ್ಲ ಒಳ್ಳೇದಾಗ್ಲಿ. ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಇದೇ ಓಕೆ ಆಗೋದು. ಯಾರು ನಿಮ್ಗೆ ಹೇಳ್ತಾ ಇರೋದು? ಹಾಂ, ಯಾರ್ಯಾರ್ದೋ ಮಾತು ಕೇಳ್ಕೊಂಡು ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು, ಸಬ್ಸ್ಕ್ರೈಬ್ ಹಂಗಾರು ಮಾಡ್ಕೊಳ್ಳಿ, ಇದು ಮೆಂಬರ್ಗಳು ತಗೊಂಡು ಪುಂಗ್ತಾವ್ರಲ್ಲ, ಹೆಂಗೆ ಪುಂಗ್ಲಿತಾರ ಅವ್ರ ಮಾತು ಕೇಳ್ಕೊಂಡಿದ್ದೀರಲ್ಲ ನೀವು. ಹಾಂ, ಅದಕ್ಕೆ ರೀ ಉತ್ತರ ಕರ್ನಾಟಕದವ್ರು ಹಿಂದೆ ಬಿದ್ದಿರೋದು, ಗೊತ್ತಾಯ್ತಾ? ಆ ಥರ ಏನೂ ಮಾ ಕೇಳಕ್ಕೋಗ್ಬೇಡಿ. ನೀವು ಬೈಕೊಂಡ್ರು ಸಿಕ್ಕಿಲ್ಲ ಇಲ್ಲಿ ಯಾವನ್ಗೂ ಬೈದಯ ಯಾವನ್ನು ಪೂಜೆ ಮಾಡೋದಿಲ್ಲ. ನನಗೂ ಬೈತಾರೆ, ಎಲ್ರಿಗೂ ಬೈತಾರೆ, ಅದು ನನಗೆ ಗೊತ್ತು. ನನ್ನ ಒಬ್ಬನಿಗೆ ಬೈಯೋದಿಲ್ಲ, ಗೊತ್ತಾಯ್ತಾ? ಅಭ್ಯರ್ಥಿಗಳು ಅಂತ ಹೇಳಿದ್ಮೇಲೆ ಎಲ್ರಿಗೂ ಬೈ ಬೈಲೇಬೇಕು, ಎಲ್ರಿಗೂ ಬೈತಾವ್ರೆ, ನನಗೂ ಬೈತಾರೆ, ಎಲ್ರಿಗೂ ಬೈತಾರೆ. ಬಾಕಿಯವ್ರಿಗೆಲ್ಲ ಪೂಜೆ ಮಾಡಾರಾ? ಎಲ್ರಿಗೂ ಬೈತಾರೆ. ಎಷ್ಟು ಕೆಟ್ಟದಾಗ್ಬೋದವ್ರೆ ಅಂತ ನನಗೂ ಗೊತ್ತು, ಎಲ್ರಿಗೂ ಗೊತ್ತು, ಗೊತ್ತಾಯ್ತಾ? ಪುಂಗದ್ನ ಮೊದಲು ಬಿಡಿ. ಹೊಸ ನೋಟಿಫಿಕೇಶನ್ ಸ್ನೇಹಿತರೆ ಯಾವುದೇ ರೀತಿಯಲ್ಲೂ ಯಾವುದೇ ರೀತಿಯಲ್ಲೂ ಕೂಡ ಹೊಸ ನೋಟಿಫಿಕೇಶನ್ ಆಗಲ್ಲ. ಹಳೆ ದುನಿಯದ ಏನು ಸಾವಿರದ ಎಂಟುನೂರ ಹದಿನಾಲ್ಕು ಪೋಸ್ಟ್ ಇದ್ದು ಅದರಲ್ಲಿ ಸಾವಿರನಾರು ತಗೋಬೋದು, ಇಲ್ಲ ಪೂರ್ಣ ಪ್ರಮಾಣದಲ್ಲಾರು ತಗೋಬೋದು. ಅವ್ರು ಯಾವ ಥರನಾರು ತಗೋ, ಹಳೇದನ್ನೇ ತಗೊಳ್ಳೋದು ಸ್ನೇಹಿತರೆ. ನೀವು ಹೊಸ್ದಾಗಿ ಕಾಲ್ ಮಾಡಬೇಕು ಅಂತ ಹೇಳಿದ್ರೆ ಈಗ ಅಯ್ಯೋ ಮುಂದಿನ ತಿಂಗಳು ಕಾಲ್ ಮಾಡ್ತಾರೆ, ರೀಸೆಂಟಾಗಿ ಕಾಲ್ ಮಾಡ್ತಾರೆ, ಅವೆಲ್ಲ ಸುಳ್ಳು. ಯಾಕೆಂದರೆ ವರದಿ ಕೊಡೋಕ್ಕೆ ಏಪ್ರಿಲ್ ತನಕ ಟೈಮ್ ತೊಗೊಂಡವ್ರೆ, ಎರಡು ಸಾವಿರದ ಇಪ್ಪತ್ತಾರು ಏಪ್ರಿಲ್ ತನಕ. ವರದಿ ಆಗೋ ತನಕ ಎಲ್ಲಿ ಕಾಲ್ಫಾರ್ಮ್ ಮಾಡ್ತಾರೆ? ಅಲ್ಲ ಹೇಳಿತ್ತು, ಆಮೇಲೆ ಕಾಲ್ಫಾರ್ಮ್ ಮಾಡಲ್ಲಪ್ಪ ಇದು N W R T C ಹೊಸ್ದಾಗಿ ಹಳೇದನ್ನೇ ತಗೊಳ್ಳೋದು. ಹೆಂಗೆ ಬೇರೆ ತಿಳ್ಕೊಬಿಟ್ಟಿರಿ. ನೆನ್ನೆ ಈ ಥರ ಇದಾಗಿದೆ. ಇದಂತೂ ಸದ್ಯಕ್ಕೆ N W R T C ಯಾವುದೇ ಕಾರಣಕ್ಕೂ ಕಾಲ್ ಮಾಡಲ್ಲ. ಐನೂರ ನಲ್ವತ್ತೈದು ಪೋಸ್ಟು ತಗೊಳ್ಳೋದು ಹಂಡ್ರೆಡ್ ಪರ್ಸೆಂಟ್ ಸತ್ಯ ಅದು. ನೋಡಿ ಸ್ನೇಹಿತರೆ, ಯಾರೂ ಕೂಡ ನೀವು ಎಷ್ಟೇ ಸಚಿವರ ಹತ್ರ ತಿರುಗಿದ್ರು ಕೂಡ ತಿರುಗಿದ್ರು ಕೂಡ ಅವರು ನೇರವಾಗಿ ಯಾವುದೇ ರೀತಿಲೂ ಕೂಡ ಹೇಳಲ್ಲ. ಇವಾಗ ನೋಡಿ, ಸಾರಿಗೆ ನೌಕರರು ಮುಷ್ಕರ ಶುರು ಮಾಡಿದ್ದಾರೆ. ಎಷ್ಟೋ ಮುಂದಿನ ತಿಂಗಳು ಆಗಸ್ಟ್ಗೆ ಐದನೇ ತಾರೀಕಿಂದ ಅಂತವ. ಅವ್ರ ಬೇಡಿಕೆಗಳು ಇಷ್ಟೆಲ್ಲ ಹೋರಾಟ ಮಾಡಿ ಬಂಬ್ಲಾಡಿದ್ರು ಕೂಡ ಅವ್ರ ಬೇಡಿಕೆಗಳಿಗೆ ಈಡೇರ್ತಿಲ್ಲ. ನಿಮ್ಮ ಮಾತುಗಳನ್ನ ಕೇಳಿ ಅವರು ಸಡನ್ಲಿ ನಿಮ್ಮ ಬೇಡಿಕೆನ ಈಡೇ ಈಡೇರಿಸ್ತಿದ್ರಾ? ನಿಮ್ಮ ಹೋರಾಟ ಮಾಡೋದು ನಿಮ್ಮ ಕರ್ತವ್ಯ ಅಷ್ಟೇ. ಬಟ್ ಅವ್ರು ಯಾವಾಗ ಮಾಡಬೇಕು ಅವಾಗಲೇ ಮಾಡೋದು, ಗೊತ್ತಾಯ್ತಾ? ನಿಮ್ಮ ಪ್ರಯತ್ನ ನೀವು ಪಡಬೇಕು. ಮನವಿ ಕೊಟ್ಟಿದ್ರಾ ಸಾರಿಗೆ ಸಚಿವರಿಗೆ, ಒಳ್ಳೇದಾಗುತ್ತೆ ಬಿಡಿ. ಅವ್ರ ಗಮನಕ್ಕೆ ತಂದಿದ್ದೀರಲ್ವಾ? ಮತ್ತು ಎಮ್ ಡಿ ಅಕ್ರಮ್ ಪಾಷಾ ಸಾಹೇಬ್ರ ಗಮನಕ್ಕೆ ತಂದಿದ್ದೀರಲ್ವಾ, ಸಾಕು. ಈಗ ನೀವೇನಾದ್ರು ಕೊಡಂಗಿದ್ರೆ ಬೇಕಾದ್ರೆ ಸಿದ್ದರಾಮಯ್ಯ ಸಾಹೇಬ್ರ ಹತ್ರ ಹೋಗಿ ಬೇಕಾದ್ರೆ ಒಂದು ಕೊಡಿ. ಅವ್ರೇನು ಕೊಡ್ತಂಗೆ ನಿಮ್ಮ ಇದೇನೋ ಸಕ್ಸ ಗ್ರಾ ಪರ್ಮಿಷನ್ ಗ್ರಾಂಟ್ ಪರ್ಮಿಷನ್ ಕೊಟ್ಟು ಏನು ಕಳ್ಸಲ್ಲ. ಆಯ್ತಪ್ಪ ಅಂತ ಅದು ಎಲ್ಲಿಗೆ ಬೇಕಾದ್ರೆ ಹೋಗ್ಬೋದು, ಮಾಡಿದ್ರು ಮಾಡ್ಬೋದು, ಮಾಡದೇ ಇಲ್ಲ, ಏನಾರು ಒಂದು ಹೇಳಿ ಕಳಿಸ್ತಾರೆ ನಿಮಗೆ, ಗೊತ್ತಾಯ್ತಾ? ಆದ್ರೂ ಸುಮ್ಮನೆ ಅವ್ರಿಗೊಂದು ಗಮನಕ್ಕೊಂದು ತನ್ನಿ, ಒಂದು ಸಮಾಧಾನಕ್ಕೆ ಅಷ್ಟೇ. ನೀವೇನು ದೊಡ್ಡದಾಗಿ ಹೋರಾಟ ಮಾಡಿದ್ರು ಏನೂ ಪ್ರಯೋಜನ ಇಲ್ಲಿ. ಸಾರಿಗೆ ನೋ ಈ ಸಾರಿಗೆ ಅನ್ನೋದೇ ಅಷ್ಟು. ಯಾಕೆಂದ್ರೆ ಇದು ನಿಗಮ ನೌಕರರಾಗಿರೋದ್ರಿಂದ ಇದೊಂಥರ ಮಲತಾಯಿ ಧೋರಣೆ ಇದೆ ಸ್ನೇಹಿತರೆ, ಮಲತಾಯಿ ಧೋರಣೆ.
ಏನು ಮಾಡೋಕ್ಕಲ್ಲ. ಇಷ್ಟೆಲ್ಲ ಹೋರಾಡಿ ಮೂವತ್ತು ತಿಂಗ್ ಮೂವತ್ತೆಂಟು ತಿಂಗಳ ಬಾಕಿ ಪ- ವೇತನ ಕೊಡಿ, ಆ, ತ- ಪ- ವೇತನ ಪರಿಷ್ಕರಣೆ ಮಾಡಿ, ಇವೆಲ್ಲ, ಆಮೇಲೆ ಇದು ಕ ಪರ್ಸೆಂಟೇಜ್ ಲೆಕ್ಕದಲ್ಲಿ ನಮಗೆ ಸೆವೆನ್ ಪೇ ಮಾಡಿ ಅಂತ ಹೇಳಿದ್ರೆ ಕೂಡ ಇವರು ತಲೆ ಕೆಡ್ಸ್ಕೊಂಡಿಲ್ಲ ಅಂತ ಹೇಳಿದ್ರೆ, ನಿಮ್ದ ನೇಮಕಾತಿ ಮಾಡೋದ ಆಲ್ರೆಡಿ ಮಾಡ್ಕೊಂಡಿರ್ತಾರೆ. ಇವು ಬಾಕಿ ಉಳ್ಕೊಂಡಿರೋದು ಮಾಡ್ಕೊಳ್ಳಿ ಅಂತ ಹೇಳಿದ್ರೆ ಮಾಡ್ಕೊತಿದ್ರಾ? ಮನವಿ ಕಡದಂತ ನೀವು ಮಾಡ್ಕೊಳ್ಳಿ, ಅದು ಆಗುತ್ತೋ ಬಿಡೋದೋ, ನಾವು ಹೋರಾಟ ಮಾಡೋದ ಮಾಡೋಣ ಸ್ನೇಹಿತರೆ. ಈಗ ಐನೂರ ನಲವತ್ತೈದು ಪೋಸ್ಟು ಕೊಟ್ರಿ, ಒಂದು ನೈಂಟಿ ಪರ್ಸೆಂಟು ಸಾಹೇಬ್ರು ಓಕೆ ಅಂತ ಹೇಳಿದ್ದಾರೆ, ಗೊತ್ತಾಯ್ತಾ? ನೋಡೋಣ ಇರಪ್ಪ ಅಂತವ, ಅರ್ಥ ಆಯ್ತಾ? ಈ ಡ್ರೈವರ್ ಪೋಸ್ಟ್ ಅಂತೂ ಸದ್ಯಕ್ಕಂತೂ ಕರೆಯಲ್ಲ ಬಿಡಿ. ನೀವೇನೇ ಬೈಕೊಂಡ್ರು ಅಷ್ಟೇ, ಏನಣ್ಣ ಹಿಂಗಂತೀಯ ನೀನು, ತಗೊಳ್ಳಲ್ಲ ಅಂತ. ಯಾಕಂದ್ರೆ ಇರೋ ಸತ್ಯ ಅದು. ನೀವು ಯಾರು ಪುಂಗ ಮಾತು ಕೇಳಿದ್ರು ಅಷ್ಟೇ, ನೀವು ಪುಂಗ್ತ ಪುಂಗ್ತಾವ್ರಲ್ಲ ಯೂಟ್ಯೂಬ್ಗಳಲ್ಲಿ, ಅವ್ರ ಮಾತು ಕೇಳಿದ್ರು ಅಷ್ಟೇ ಸ್ನೇಹಿತರೆ, ಏನೂ ಪ್ರಯೋಜನ ಆಗೋದಿಲ್ಲ. ತಲೆ ಕೆಡಿಸ್ಕೋಬೇಡಿ. ಹೊಸ ನೋಟಿಫಿಕೇಶನ್ ಯಾವುದೇ ಕಾರಣಕ್ಕೂ ಆಗಲ್ಲ. ಹಳೇದನ್ನೇ ಸಾವಿರದ ಎಂಟುನೂರ ಹದಿನಾಲ್ಕು ಪೋಸ್ಟ್ ಏನು ಬ್ಯಾಲೆನ್ಸ್ ಇದೆ N W R T C ಅದನ್ನೇ ತಗೊಳ್ಳೋದು, ಅದನ್ನೇ ತಗೊಳ್ಳೋದು. ಅದೇ ಅಲ್ಲೇ ಕೋರ್ಟಲ್ಲೂ ಐತೆ ಫೈಲು. ಮತ್ತು ಇಷ್ಟೆಲ್ಲ ಹೋರಾಟ ಆಗಿ ನೈಂಟಿ ಪರ್ಸೆಂಟ್ ಸಕ್ಸಸ್ಸು ಆಗಿದೆ, ಗೊತ್ತಾಯ್ತಾ? ಯಾರು ಕೂಡ ತಲೆ ಕೆಡಿಸ್ಕೊಳ್ಳೋ ಅವಶ್ಯ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸೋಣ. ಇಷ್ಟೇ ಮಾಹಿತಿ. ಏನಾರು ಇದ್ರೆ ಮತ್ತೆ ವಿಡಿಯೋ ಮಾಡಿ ತಿಳಿಸ್ತೀನಿ ನಿಮಗೆ. ಜೈ ಹಿಂದ್, ಜೈ ಕರ್ನಾಟಕ.